ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking Houseಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ಗೋಧಿ ಹಿಟ್ಟಲ್ಲಿ ಮಾಡಿರೋ ಕಡುಬು ಹಾಗೂ ಮೆಂತೆ ಚಟ್ನಿ ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿ, ಒಂದು ದೊಡ್ಡ ಬೌಲ್ ತಗೊಳ್ಳಿ. ಬಟ್ಲಿಗೆ ನಾನಿಲ್ಲಿ 2 ಬೌಲಷ್ಟು, ಚಿಕ್ಕ ಬೌಲಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 2 ಬಟ್ಲು ಗೋಧಿ ಹಿಟ್ಟಿಗೆ 1 ಟೀ ಸ್ಪೂನಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಚೆನ್ನಾಗಿ ನೀರು ಹಾಕಿ, ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿ ಇರಬೇಕು ಹದ ಹಿಟ್ಟು. ನೋಡಿ, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಚೆನ್ನಾಗಿ ಈ ಥರ ಗಟ್ಟಿಗೆ ಕಲಿಸ್ಕೋಬೇಕು. ಇದನ್ನು ಅರ್ಧ ಗಂಟೆ ರೆಸ್ಟಿಗಿಡಿ ಪಕ್ಕಕ್ಕೆ, ನೆಂದ್ಕೊಳ್ಳಿ ಹಿಟ್ಟು ಚೆನ್ನಾಗಿ. ಈಗ ಚಟ್ನಿ ಮಾಡೋದನ್ನು ತೋರಿಸ್ತಿದ್ದೀನಿ. ಮೆಂತೆ ಚಟ್ನಿ ಮಾಡೋದಕ್ಕೆ ಮೆಂತೆ ಕಾಳನ್ನ ಒಂದು ಅರ್ಧ ಟೀ ಸ್ಪೂನಷ್ಟು ತಗೊಂಡು ಹುರ್ಕೋಬೇಕು. ಎಣ್ಣೆ ಹಾಕಬಾರ್ದು, ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತಗೊಂಡು ಅದನ್ನು ತುರ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸಳು, 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಅದಾದ ನಂತರ ಖಾರಕ್ಕೆ ಅಚ್ಚ ಮೆಣಸಿನ ಪುಡಿನ 2 ಟೀ ಸ್ಪೂನಷ್ಟು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಬೆಲ್ಲ ಹಾಕಿ 1 ಟೀ ಸ್ಪೂನಷ್ಟು, ಹುರಿಗಡ್ಲೆನ ತಗೊಂಡಿದ್ದೀನಿ ಒಂದು 4 ಟೀ ಸ್ಪೂನು ಅಥವಾ ಅರ್ಧ ಬೌಲಾದರೆ ಸಾಕಾಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಇಲ್ಲಿ 1 ಟೀ ಸ್ಪೂನ್ ಸಾಕು, ನೋಡ್ತಿದ್ದೀರಾ. ಅದಾದಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿ ಹಾಕಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಫಸ್ಟಿಗೆ ಡ್ರೈಯಾಗಿ ರುಬ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಈ ಥರ ಚಟ್ನಿ ಅದಕ್ಕೆ ರುಬ್ಕೋಬೇಕು. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ಕಡುಬು ಮಾಡೋದನ್ನು ತೋರಿಸ್ತೀನಿ. ಹಿಟ್ಟು ನೆಂದ ನಂತರ ನೋಡಿ ಅರ್ಧ ಗಂಟೆ ಆಗಿದೆ. ಈ ಥರ ಚೆನ್ನಾಗಿ ಕೈಯಲ್ಲಿ ಒಂದ್ಸರಿ ಚೆನ್ನಾಗಿ ನಾದ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪೋರ್ಷನ್ ಹಿಟ್ಟು ತಗೊಂಡು, ಸ್ವಲ್ಪ ತಗೊಂಡು ಅದನ್ನು ಚೆನ್ನಾಗಿ ಈ ಥರ ಉಂಡೆ ಉಂಡೆ ಮಾಡಿಟ್ಕೊಂಡು ನೋಡ್ತಿದ್ದೀರಲ್ಲ, ಅದನ್ನು ನೀಟಾಗಿ ಈ ಥರ ಬಟ್ಲು ಶೇಪಲ್ಲಿ ಮಾಡ್ಕೋಬೇಕು. ನೋಡ್ತಿದ್ದೀರಾ, ಫಸ್ಟಿಗೆ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಈಸಿ ಆಗುತ್ತೆ. ಕಷ್ಟ ಅಂತ ಏನು ಅನಿಸಲ್ಲ. ಒಂದು ಎರಡು ಮಾಡೋರ್ಗು ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ಮಾಡಿದರೆ ಈಸಿ ಆಗುತ್ತೆ, ಕಲ್ತ್ರೆ ಎಲ್ಲ ಈಸಿ. ನೋಡ್ತಿದ್ದೀರಲ್ಲ, ಈ ಥರ ಬಟ್ಲು ಶೇಪಲ್ಲಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಇಟ್ಕೋಬೇಕು. ಅದನ್ನು ಹಾಗೆ ಇಟ್ಕೋಬೇಡಿ, ಉಲ್ಟಾ ದಬಾಕಿ ಇಟ್ಕೊಳ್ಳಿ ಒಂದು ಪ್ಲೇಟಲ್ಲಿ. ಒಂದೊಂದೇ ಒಂದೊಂದೇ ಈ ಥರ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡು ಒಳ್ಳೆಯದು. ನೋಡಿ, ಈ ಥರ ಮಾಡ್ಕೋಬೇಕು. ಮೆಂತೆ ಚಟ್ನಿಯ ಅಥವಾ ಗೋಧಿ ಹಿಟ್ಟಿನ ಕಡುಬು ಬಾಣಂತಿಯರಿಗಾಗಿರ್ಬೋದು, ಮನೆಯಲ್ಲಿ ವಯಸ್ಸಾದವರು, ಮಕ್ಕಳಿಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆ ರೆಸಿಪಿ ಇದು. ಮೆಂತೆಕಾಳಿಂದ ತುಂಬ ಬೆನಿಫಿಟ್ ಇದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಂತೆಕಾಳಲ್ಲಿ ಸೊಂಟಕ್ಕೆ, ಮೂಳೆಗೆ ಶಕ್ತಿ ಕೊಡುತ್ತೆ. ಹೊಟ್ಟೆ ಪ್ರಾಬ್ಲಮ್ಸ್ ಇದ್ದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸರಿ ಮಾಡುತ್ತೆ. ಮೆಂತೆಕಾಳಲ್ಲಿ ಒಳ್ಳೆ ಶಕ್ತಿ ಇರುತ್ತೆ, ಕೂದಲಿಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತಂಪು ಮೆಂತೆಕಾಳು. ನೋಡಿ, ಎರಡು ಥರ ಬೇಯಿಸಿದ ತೋರಿಸಿದ್ದೀನಿ ನಾನಿಲ್ಲಿ ಕಡುಬನ್ನ. ಒಂದು ಅಬೇಲ್ ಬೇಯಿಸ್ಕೊಂಡಿದ್ದೀನಿ, ಇದನ್ನು ಇನ್ನೊಂದು ಡೈರೆಕ್ಟಾಗಿ ನೀರಲ್ಲಿ ಬೇಯಿಸ್ಕೊಂಡಿರೋದು ತೋರಿಸ್ತಿದ್ದೀನಿ. ಅಬೇಲ್ ಬೇಯಿಸ್ಕೊಂಡ್ರು ಒಂದು ಕಾಲು ಗಂಟೆ ಬೆಂದರೆ ಸಾಕು, ಬಟ್ ಅದು ಸ್ವಲ್ಪ ಗಟ್ಟಿಗಾಗುತ್ತೆ, ಬೇಗ ಗಟ್ಟಿಯಾಗಿಬಿಡುತ್ತೆ. ಇದು ನೀರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಹೊತ್ತು ಮೆತ್ತಗಿರುತ್ತೆ. ನೋಡ್ತಿದ್ದೀರಲ್ಲ, ಸ್ಮೂತಾಗಿರುತ್ತೆ ನೀರಲ್ಲಿ ಬೆಂದಿರೋದು. ನೀರಿಗೆ ಬೇಯಿಸ್ಕೊಳಕರ ಒಂದು ಪಾತ್ರೆಗೆ ಒಂದು ಅರ್ಧ ಅಥವಾ 1 ಲೀಟರಷ್ಟು ನೀರು ಹಾಕಿ 1-2 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಬೇಕು. ಇಲ್ಲ ಅಂದರೆ ಅದು ಒಂದಕ್ಕೊಂದು ಕಂಟ್ಕೊಂಡ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೋಬೇಕು ನೀವು. ಇದನ್ನು ಚೆನ್ನಾಗಿ ಒಂದು ಕಾಲು ಗಂಟೆ ಬೆಂದರೆ ಸಾಕು, ಬೇಗನೆ ಬೇಯುತ್ತೆ. ನೋಡ್ತಿದ್ದೀರಲ್ಲ, ಅದನ್ನು ಒಂದು ಹಾಟ್ ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಬಿಸಿ ಬಿಸಿಯಾಗಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆ ರೆಸಿಪಿ ಇದು. ನೋಡಿ, ಮಕ್ಕಳಿಗೆ, ಬಾಣಂತಿಯರಿಗೆ, ವಯಸ್ಸಾದವರಿಗೆ ಎಲ್ಲರೂ ತಿನ್ನುವಂಥ ರೆಸಿಪಿ ಇದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ತುಪ್ಪದ ಜೊತೆ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೆಲ್ಲ ತುಪ್ಪ ಹಾಕ್ಕೊಂಡು ಕೆಲವು ಕಡೆ ತಿಂತಾರೆ. ನಾನಿಲ್ಲಿ ಜೋನಿ ಬೆಲ್ಲ ತೋರಿಸಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ.